ಎಲ್ರಿಗೂ ನಮಸ್ಕಾರ. ನಾನು ಜಗದೀಶ್ ಮಂಜಣ್ಣ. ಶ್ರೀ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಾಲಯ ಭಾರತದಲ್ಲಿರುವ ಕೆಲವೇ ಕೆಲವು ಪ್ರಾಚೀನ ಗುಹಾಂತರ ದೇವಾಲಯಗಳಲ್ಲಿ ಇದು ಸಹ ಒಂದು. Karnataka ದ ರಾಜಧಾನಿ Bengaluru ಇನ ಬಸವನಗುಡಿಯ ಸಮೀಪದ ಗವಿಪುರಂನಲ್ಲಿರುವ ಗವಿ ಗಂಗಾಧರೇಶ್ವರ ದೇವಾಲಯ ಶಿವನಿಗೆ ಸಮರ್ಪಿತವಾಗಿದೆ. ಸಾವಿರಾರು ವರ್ಷಗಳ ಇತಿಹಾಸವಿರುವ ಈ ದೇವಾಲಯವನ್ನು ವೈದಿಕ ಕಾಲದ ಗೌತಮ ಮಹರ್ಷಿ ಮತ್ತು ಭಾರದ್ವಾಜ ಮುನಿಗಳು ನಿರ್ಮಿಸಿದ್ದಾರೆ ಎಂದು ನಂಬಲಾಗಿದೆ. ತದನಂತರ ಹದಿನಾರನೇ ಶತಮಾನದಲ್ಲಿ Bengaluru ಸಂಸ್ಥಾಪಕ ಕೆಂಪೇಗೌಡರ ಕಾಲದಲ್ಲಿ ಇದನ್ನು ಅಭಿವೃದ್ಧಿಪಡಿಸಲಾಗಿದೆ. ಗವಿ ಗಂಗಾಧರೇಶ್ವರ ದೇವಾಲಯವನ್ನು ಭಾರತೀಯ ಗುಹಾಂತರ ವಾಸ್ತುಶಿಲ್ಪ ವಿನ್ಯಾಸದಲ್ಲಿ ನಿರ್ಮಿಸಲಾಗಿದ್ದು ಅತ್ಯಂತ ಮನಮೋಹಕವಾಗಿದೆ. ಈ ಜಾಗದಲ್ಲಿ ಗೌತಮ ಮಹರ್ಷಿಗಳು ತಪಸ್ಸು ಆಚರಿಸಿದರಂತೆ. ಹಾಗಾಗಿ ಈ ದೇವಾಲಯದ ಗರ್ಭಗುಡಿಯ ಸುತ್ತ ಇರುವ ಗುಹೆಯ ಮಾರ್ಗದಲ್ಲಿ ಗೌತಮ ಮಹರ್ಷಿಗಳ ಮತ್ತು ಭಾರದ್ವಾಜರ ಶಿಲಾಮೂರ್ತಿಗಳನ್ನು ಸ್ಥಾಪಿಸಲಾಗಿದೆ. ಹಾಗೆ ಅದೇ ಮಾರ್ಗದಲ್ಲಿ ಸಪ್ತಮಾತೃಕೆಯರಾದ ಬ್ರಾಹ್ಮಿ, ಮಹೇಶ್ವರಿ, ವಾರಾಹಿ, ಚಾಮುಂಡಿ, ವೈಷ್ಣವಿ ಹಾಗೂ ಶ್ರೀದೇವಿ ಭೂದೇವಿಯ ವಿಗ್ರಹಗಳು ಕೂಡ ಇವೆ. ಇಲ್ಲಿನ ವಿಶೇಷತೆ ಎಂದರೆ ಶಿವಲಿಂಗ ದಕ್ಷಿಣಾಭಿಮುಖವಾಗಿ ಇರುವುದು. ಹಾಗೆ ಇದನ್ನ ದಕ್ಷಿಣ ಕಾಶಿ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವಾಲಯದ ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ಸಂಜೆ ಸೂರ್ಯನ ಕಿರಣಗಳು ಶಿವಲಿಂಗದ ಮುಂದಿರುವ ನಂದಿಯ ಕೊಂಬಿನಿಂದ ಹಾದು ಶಿವಲಿಂಗವನ್ನು ಸ್ಪರ್ಶಿಸಿ ಹೋಗುತ್ತವೆ. ಈ ಮಹತ್ವದ ದಿನಕ್ಕೆ ಶಿವಭಕ್ತರು ಕಾದು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿ ದರ್ಶನ ಪಡೆದು ಪುನೀತರಾಗುತ್ತಾರೆ.
ಈ ದೇವಾಲಯದ ಪ್ರಸಿದ್ಧಿಗೆ ಸೂರ್ಯರಶ್ಮಿಯ ಸ್ಪರ್ಶದ ದಿನವೂ ಕೂಡ ಒಂದು ಪ್ರಮುಖ ಕಾರಣವೆಂದು ಹೇಳಬಹುದು. ಒಂದೇ ಶಿಲೆಯಲ್ಲಿ ನಿರ್ಮಿಸಿರುವ ಈ ದೇವಾಲಯವು ಒಂದು ಕಲ್ಲು ಬಂಡೆಯ ಒಳಗೆ ಗುಹೆಯನ್ನ ಕೊರೆದು ಮಧ್ಯಭಾಗದಲ್ಲಿ ಶಿವಲಿಂಗವನ್ನ ಕೆತ್ತಲಾಗಿದೆ. ಶಿವಲಿಂಗದ ಬಲಭಾಗದಲ್ಲಿ ಪಾರ್ವತಿ ದೇವಿಯು ಆಸೀನಳಾಗಿದ್ದಾಳೆ. ಈ ಗುಹಾಂತರ ದೇವಾಲಯದಲ್ಲಿ ಎರಡು ಸುರಂಗ ಮಾರ್ಗಗಳಿದ್ದು, ಒಂದು ಸುರಂಗವು ವಿಶ್ವನಾಥ ನೆಲೆಸಿರುವ ಕಾಶಿಗೆ ಹೋಗುತ್ತದೆ ಎಂದು ನಂಬಿಕೆ ಇದೆ. ಮತ್ತೊಂದು ಸುರಂಗವು ತುಮಕೂರಿನ ಶಿವಗಂಗೆಗೆ ಹೋಗುತ್ತದೆ ಎನ್ನಲಾಗುತ್ತದೆ.
ಈ ದೇವಾಲಯದ ಮುಂಭಾಗದಲ್ಲಿ ವಿಜಯನಗರ ಶೈಲಿಯ ಹದಿನಾಲ್ಕು ಕಂಬಗಳಿರುವ ಮಂಟಪವಿದೆ. ಈ ಪೈಕಿ ಎರಡು ಸೂರ್ಯಪಾನ, ಡಮರುಗ ಹಾಗೂ ತ್ರಿಶೂಲದ ಎತ್ತರದ ಸ್ತಂಭಗಳು ಈ ದೇವಾಲಯದ ಕೀರ್ತಿಗೆ ಕಳಶದಂತಿವೆ. ನಾವು ಶಿವನ ದೇವಾಲಯವನ್ನು ವೀಕ್ಷಿಸಲು ಗುಹೆಯೊಳಗೆ ಪ್ರವೇಶಿಸಿದಾಗ ಮೆಟ್ಟಿಲುಗಳು ಗುಹೆಗೆ ದಾರಿ ಮಾಡಿಕೊಡುತ್ತವೆ. ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಹಾಗೂ ಶ್ರೀಮಂತಿಕೆಯಲ್ಲಿ ಮನುಷ್ಯ ಎಷ್ಟೇ ಎತ್ತರದ ವ್ಯಕ್ತಿಯಾಗಿದ್ದರೂ ಸಹ ಇಲ್ಲಿ ತಲೆಬಾಗಿಯೇ ದರ್ಶನ ಪಡೆಯಬೇಕು. ತಲೆಯಷ್ಟೇ ಅಲ್ಲ, ತನ್ನ ದೇಹವನ್ನು ಬಗ್ಗಿಸಿಯೇ ಪ್ರದಕ್ಷಿಣೆ ಮಾಡಬೇಕು. ಇದು ಇಲ್ಲಿನ ವಿಶೇಷತೆ. ಖಗೋಳ ವಿದ್ಯಮಾನದ ಪ್ರಕಾರ ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ಒಂದು ಅದ್ಭುತ ಸಂಭವಿಸುತ್ತದೆ. ಹಿಂದೂ ಧರ್ಮದಲ್ಲಿ ಸೂರ್ಯನು ಉತ್ತರ ಗೋಳಾರ್ಧವನ್ನು ಪ್ರವೇಶಿಸುವುದರಿಂದ ಈ ದಿನವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಗವಿ ಗಂಗಾಧರೇಶ್ವರ ದೇವಾಲಯವು ಬೃಹತ್ ನೈಸರ್ಗಿಕ ಗುಹೆಯಾಗಿದ್ದು, ಅದರೊಳಗೆ ಅಲ್ಲೊಂದು ಇಲ್ಲೊಂದು ಗೋಡೆಗಳನ್ನು ನಿರ್ಮಿಸಿ ಗಜಪೃಷ್ಠಾಕಾರದ ದೇವಾಲಯವನ್ನಾಗಿ ಪರಿವರ್ತಿಸಲಾಗಿದೆ. ಮಧ್ಯದ ಗುಹೆಯಲ್ಲಿರುವ ಶಿವಲಿಂಗವನ್ನು ಕೂಡ ಏಕಶಿಲೆಯ ಬಂಡೆಯಿಂದಲೇ ಕೆತ್ತಲಾಗಿದೆ. ಇಲ್ಲಿ ಶಿವಲಿಂಗದ ಪ್ರಣಾಳ ಬಲಭಾಗದಲ್ಲಿರುವುದು ವಿಶೇಷ. ಗುಹೆಯ ಬಲಭಾಗದಲ್ಲಿ ಪಾರ್ವತಿಯ ವಿಗ್ರಹವನ್ನು ಸ್ಥಾಪಿಸಿರುವ ಗರ್ಭಗೃಹವಿದೆ. ಅದರ ಮತ್ತಷ್ಟು ಬಲಕ್ಕೆ ಮತ್ತೊಂದು ಸಣ್ಣ ಗರ್ಭಗೃಹವಿದ್ದು ಅದರಲ್ಲಿ ದುರ್ಗೆಯನ್ನು ಸ್ಥಾಪಿಸಲಾಗಿದೆ. ಎರಡೂ ಗರ್ಭಗೃಹಗಳ ಸುತ್ತಲೂ ಬಂಡೆಯಲ್ಲಿ ಕಿರಿದಾದ ಎರಡು ಪ್ರದಕ್ಷಿಣಾ ಪಥಗಳಿವೆ. ಇಲ್ಲಿ ಸಪ್ತಮಾತೃಕೆ ಮತ್ತು ದಿಕ್ಪಾಲಕರ ವಿಗ್ರಹಗಳನ್ನು ಸ್ಥಾಪಿಸಲಾಗಿದೆ. ದೇವಾಲಯದಲ್ಲಿ ದುರ್ಗಾ ವಿಗ್ರಹದ ಮುಂದೆ ಇರುವ ಎರಡು ಕಂಬಗಳು ಮತ್ತು ದೇವಾಲಯದ ಒಳಗೆ ಸ್ಥಾಪಿಸಲಾದ ಅರ್ಧ ಮೀಟರ್ ಎತ್ತರದ ಭೈರವನ ವಿಗ್ರಹವು ಗಂಗಾ ಮತ್ತು ಚೋಳರ ಶೈಲಿಯನ್ನು ಸೂಚಿಸುತ್ತದೆ. ವಿಜಯನಗರ ಕಾಲದ ನಂತರ ಪಾಳೆಗಾರರ ಕಾಲದಲ್ಲಿ ಜೀರ್ಣೋದ್ಧಾರವಾಗಿದೆ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಇದಿಷ್ಟು ಗವಿಪುರ ಗುಟ್ಟಳ್ಳಿ Bengaluru ಇನಲ್ಲಿರುವ ಗವಿ ಗಂಗಾಧರೇಶ್ವರ ದೇವಾಲಯದ ಮಾಹಿತಿಯಾಗಿದೆ. ನಿಮಗೆ ನಿಮ್ಮ ಊರಿನ ಅಕ್ಕಪಕ್ಕದಲ್ಲಿ ಅಥವಾ ನಿಮಗೆ ವಿಶೇಷ ಎನಿಸುವ ಐತಿಹಾಸಿಕ ಸ್ಥಳಗಳ ಮಾಹಿತಿಯನ್ನು ಕಮೆಂಟ್ ಮೂಲಕ ತಿಳಿಸಿದರೆ ನಾವು ಅವುಗಳ ಬಗೆಗಿನ ವಿಷಯಗಳನ್ನು ಕಲೆ ಹಾಕಿ ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡುತ್ತೇವೆ. ನಮಸ್ಕಾರ.